ಇಲಿಯಾಗಿ 100 ವರ್ಷ ಬದುಕೋಕ್ಕಿಂತ ಹುಲಿಯಾಗಿ ಮೂರೇ ದಿನ ಬದುಕಿದ್ರೆ ಸಾಕು ಅನ್ನೋ ವ್ಯಕ್ತಿತ್ವದವರು ನಮ್ಮ ಹೆಮ್ಮೆಯ ಕನ್ನಡಿಗ ಯಶ್. ಇಂದು ಅವರಿಗೆ 39ನೇ ಜನ್ಮದಿನ. ಬರ್ತ್ಡೇ ವಿಶೇಷ ಅವರ ಬಹು ನಿರೀಕ್ಷಿತ toxic ಚಿತ್ರದ ಫಸ್ಟ್ ಲುಕ್ ಟೀಸರ್ ಕೂಡ ಬಿಡುಗಡೆ ಆಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಇಲಿಯಾಗಿ 100 ವರ್ಷ ಬದುಕೋಕ್ಕಿಂತ ಹುಲಿಯಾಗಿ ಮೂರೇ ದಿನ ಬದುಕಿದ್ರೆ ಸಾಕು ಅನ್ನೋ ವ್ಯಕ್ತಿತ್ವದವರು ನಮ್ಮ ಹೆಮ್ಮೆಯ ಕನ್ನಡಿಗ ಯಶ್. ಇಂದು ಅವರಿಗೆ 39ನೇ ಜನ್ಮದಿನ. ಬರ್ತ್ಡೇ ವಿಶೇಷ ಅವರ ಬಹು ನಿರೀಕ್ಷಿತ toxic ಚಿತ್ರದ ಫಸ್ಟ್ ಲುಕ್ ಟೀಸರ್ ಕೂಡ ಬಿಡುಗಡೆ ಆಗಿದೆ. ಫ್ಯಾನ್ಸ್ಗೆ ಸಿಗ್ಲಿಲ್ಲ ಅಂದ್ರೂ ಸಹ ಫ್ಯಾಮಿಲಿ ಮತ್ತು ಅತ್ಯಾಪ್ತರ ಜೊತೆ ಬೀಚ್ ನಲ್ಲಿ ಕೇಕ್ ಕಟ್ ಮಾಡೋ ಮೂಲಕ ಸರಳವಾಗಿ ಹುಟ್ಟುಹಬ್ಬದ ಸಂಭ್ರಮದ ಆಚರಣೆಯನ್ನ ಮುಗಿಸಿದ್ದಾರೆ. toxic ಸಿನಿಮಾನ ಅಚ್ಚುಕಟ್ಟಾಗಿ ಮಾಡಿ ಹಾಲಿವುಡ್ ಮಂದಿ ಕೂಡ ಹುಬ್ಬೇರಿಸೋ ರೀತಿ ಪ್ರೇಕ್ಷಕರ ಮುಂದೆ ಪ್ರಸ್ತುತಪಡಿಸಬೇಕು ಅನ್ನೋದೇ ಈಗ ಅವರ ಏಕಮೇವ ಗುರಿಯಾಗಿದೆ. ಅಂದಹಾಗೆ ಯಶ್ ಜಸ್ಟ್ 39 ವರ್ಷದಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡೋಕೆ ಹೇಗೆ ಸಾಧ್ಯ ಆಯ್ತು? ಒಬ್ಬ ಸಾಮಾನ್ಯ ಬಸ್ ಡ್ರೈವರ್ ಮಗ ಯೂತ್ ಐಕಾನ್ ಆಗಿ, ಯಂಗೆಸ್ಟ್ ಸೂಪರ್ ಸ್ಟಾರ್ ಆಗಿ ರಾರಾಜಿಸೋಕೆ ಹೇಗೆ ಸಾಧ್ಯವಾಯ್ತು ಅನ್ನೋದು ಹಲವರಿಗೆ ಪ್ರಶ್ನೆಯಾಗಿ ಕಾಡ್ಲಿದೆ. ಅದಕ್ಕೆ ಕಾರಣ ಅವರ ಗುರಿ, ಅದಕ್ಕಾಗಿ ಅವರು ಹಾಕೋ ಎಫರ್ಟ್, ನಿಷ್ಠೆ, ಪ್ರಾಮಾಣಿಕತೆ ಅಷ್ಟೇ. ಅಂದಹಾಗೆ ಕನಸುಗಳನ್ನ ಎಲ್ಲರೂ ಕಾಣ್ತಾರೆ, ಆದ್ರೆ ಕಂಡ ಆ ಕನಸುಗಳನ್ನ ನನಸು ಮಾಡೋದು ಕೆಲವರಷ್ಟೇ. ಕನಸುಗಳನ್ನ ಬೆನ್ನತ್ತಿ ಹೋಗೋದ್ರಲ್ಲಿ ಯಶ್ ಮೊದಲಿಗರು. ಅದ್ರಲ್ಲೂ ಕಾಣೋ ಕನಸು ಯಾವಾಗ್ಲೂ ದೊಡ್ಡದಾಗೆ ಕಾಣ್ಬೇಕು ಅಂತ ಹಪಹಪಿಸೋ ವ್ಯಕ್ತಿ. ಮಾಡೋ ಕೆಲಸವನ್ನ ವೆರಿ ಫೋಕಸ್ಡ್ ಆಗಿ ಮಾಡ್ತಾರೆ ರಾಕಿ ಬಾಯ್. ಹಾಗಾಗಿ ಅವರ ಹೆಸರಿನಂತೆ ಅವರಿಗೆ ಯಶಸ್ಸು ಕೂಡ ಬೆನ್ನತ್ತಿ ಬರ್ತಿದೆ. ಕೆಜಿಎಫ್ ಅನ್ನೋ ಸಿನಿಮಾದಿಂದ ಅವರ ಟ್ಯಾಲೆಂಟ್, ಹಸಿವು ಅನ್ನೋದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಯ್ತು. ಆದ್ರೆ ಅದಕ್ಕೂ ಮುನ್ನ ಅವರ ಜರ್ನಿ ಸೀರಿಯಲ್ ಟು ಸಿನಿಮಾ ಅಷ್ಟು ಸುಲಭ ಆಗಿರ್ಲಿಲ್ಲ. ಹಾಸನದ ಭುವನಹಳ್ಳಿ ಅನ್ನೋ ಹಳ್ಳಿಯಿಂದ ಬಂದಂತಹ ನವೀನ್ ಕುಮಾರ್ ಯಶ್ ಆಗಿ, ರಾಕಿ ಆಗಿ, ರಾಕಿಂಗ್ ಸ್ಟಾರ್ ಆಗಿ, ಕೊನೆಗೆ ರಾಕಿ ಭಾಯ್ ಪಟ್ಟ ಗಿಟ್ಟಿಸಿಕೊಂಡಿರೋದು ಅಷ್ಟು ಸಲೀಸಲ್ಲ. ಅದಕ್ಕಾಗಿ ಬೆವರಿನ ಜೊತೆ ರಕ್ತ ಕೂಡ ಸುರಿಸಿದ್ದಾರೆ. ನಿದ್ದೆಯಿಲ್ಲದ ರಾತ್ರಿಗಳನ್ನ ಕಳೆದಿದ್ದಾರೆ. ಹಸಿವು ಅನ್ನೋ ಭಯಾನಕ ಭೂತವನ್ನ ಮೆಟ್ಟಿ ನಿಂತಿದ್ದಾರೆ. ಅವಮಾನ ಅಪಮಾನಗಳನ್ನೇ ಗೆಲುವಿನ ಮೆಟ್ಟಿಲಾಗಿಸಿಕೊಂಡಿದ್ದಾರೆ. ಆಡಿಕೊಳ್ಳೋರ ಬಾಯಿ ಮುಚ್ಚಿಸೋ ಹಾಗೆ ಬೆಳೆದು ನಿಂತಿದ್ದಾರೆ. ಜೀ ಕನ್ನಡದ ಪ್ರತಿ ವೇದಿಕೆಯಲ್ಲೂ "This is just beginning, guys, ಇನ್ನು ಮುಂದೆ ಸಾಕಷ್ಟಿದೆ" ಅನ್ನೋ ಮಾತುಗಳನ್ನ ಆಡ್ತಿದ್ರು. ಅಂದುಕೊಂಡಿದ್ದನ್ನ ಮಾಡಿ ತೋರ್ಸೋದ್ರಲ್ಲಿ ಮಾಸ್ಟರ್. ಹಾಗಾಗಿಯೇ ಮಾನ್ಸ್ಟರ್ ಅನ್ನೋ ಬಿರುದು ಕೂಡ ಪಡ್ಕೊಂಡಿದ್ದಾರೆ.
ಎಲ್ಲಕ್ಕಿಂತ ಮಿಗಿಲಾಗಿ ಯಶ್ ಬಾರಿ ನಟನಾಗಷ್ಟೇ ಉಳ್ದಿಲ್ಲ. ಬೇರೆ ಸ್ಟಾರ್ಗಳ ರೀತಿ ಪಡೆಯೋ ಸಂಭಾವನೆಗೆ ತಕ್ಕ ನಟನೆ ಮಾಡಿ ಮೇಕಪ್ ಕಳ್ಸಿ ಮನೆಗೆ ಬರೋ ಜಾಯಮಾನದವರು ಅಲ್ಲವೇ ಅಲ್ಲ. ಸಿನಿಮಾದ ಪ್ರತಿ ವಿಭಾಗದಲ್ಲೂ ಕೆಲಸ ಮಾಡ್ತಾರೆ. ನಿರ್ದೇಶಕನಿಗಿಂತ ಹೆಚ್ಚು ಆ ಚಿತ್ರದ ಬಗ್ಗೆ ತಲೆ ಕೆಡಿಸ್ಕೊಳ್ತಾರೆ. ಹಾಗಾಗಿಯೇ ಅವರ ಸಿನಿಮಾಗಳಲ್ಲಿ ಎಲ್ಲವೂ ಪರ್ಫೆಕ್ಟ್ ಆಗಿರುತ್ತೆ. ಇನ್ನು ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಹೆಣ್ಣು ಇರ್ತಾಳೆ ಅನ್ನೋ ಮಾತು ಯಶ್ಗೂ ಕೂಡ ಹೊರತಾಗಿಲ್ಲ. ಯಶ್ ಯಶಸ್ವಿ ಪಯಣದ ಹಿಂದೆ ಸ್ಯಾಂಡಲ್ವುಡ್ ಸಿಂಡ್ರಲಾ ರಾಧಿಕಾ ಪಂಡಿತ್ ಪಾತ್ರ ಬಹಳಷ್ಟಿದೆ. ಒಟ್ಟಾರೆ ಯಶ್ ಅಕ್ಷರಶಃ ರೋಲ್ ಮಾಡೆಲ್, ಯೂತ್ ಐಕಾನ್, ಅದೆಷ್ಟೋ ಮಂದಿ ಕನಸುಗಾರರ ಸ್ಫೂರ್ತಿಯ ಸೆಲೆ. ಅವರಂತೆ ಫೋಕಸ್ಡ್ ಆಗಿದ್ರೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಅಂದುಕೊಂಡಿದ್ದನ್ನ ಸಾಧಿಸೋದು ಕಷ್ಟವಾಗದು. ಒಟ್ಟಾರೆಯಾಗಿ ಇಷ್ಟೆಲ್ಲ ಸಾಧನೆ ಮಾಡಿದ ಯಶ್ ಅವರಿಗೆ ಹ್ಯಾಪಿ ಬರ್ತ್ಡೇ ರಾಕಿಂಗ್ ಸ್ಟಾರ್. ಇನ್ನು ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡ್ತಾ ಇರಿ, ಇನ್ನಷ್ಟು ಯಶಸ್ಸನ್ನ ಕಾಣ್ತಾ ಇರಿ ಅಂತ ಆಶಿಸ್ತೇವೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.